ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಈ ರಾಜ್ಯ ಮೆಚ್ಚಿನ ನಾಯಕ, ಈ ದೇಶದ ಈ ದೇಶವನ್ನೇ ಮೆಚ್ಚಿದ ನಾಯಕ, ಈ ದೇಶದೊಳಗ ಗ್ಯಾರಂಟಿ ಯೋಜನೆಯನ್ನ ಈ ದೇಶದೊಳಗ ತರಬೇಕಂತ ರಾಜ್ಯದಲ್ಲೆಲ್ಲ ವಿಧಿಯಾಗಿ ದೇಶದೊಳಗ ಚಿಂತನೆ ಮಾಡುವಂತ ನಾಯಕ ಯಾರಾದ್ರೆ ಅದು Siddaramaiah ಸಾಹೇಬ್ರನ್ನ ಮಾತನ್ನ ಹೇಳ್ಬೇಕಾಗುತ್ತೆ. ಅಂತವ್ರ ಬಗ್ಗೆ ಹಗುರವಾಗಿ ಮಾತಾಡ್ತೀರಾ? ಅವರ ಬಗ್ಗೆ ಮಾತಾಡಕ್ಕೆ ನಿಮಗೆ Siddaramaiah ಸಾಹೇಬರ ಕಾಲಿನ ಧೂಳಲ್ಲ, ಧೂಳಿಗಿರುವಂತ ಧೂಳಿಗೂ ಸಮಾನ ಅಲ್ಲ ಅನ್ನೋ ಮಾತನ್ನ ಹೇಳ್ಬೇಕಾಗುತ್ತೆ. ಬರೀ ಕೊಪ್ಪಳದಾಗ ಪ್ರತಿಭಟನೆ ಅಲ್ಲ ಸ್ವಾಮಿ, ರೆಡ್ಡಿ ಅವರೇ, ಗಂಗಾವತಿಗೂ ಬಂದ್ ಮಾಡ್ತೀವಿ. ಇವತ್ತು ನಾಳೆ ಏನಾಗ್ತದೆ, ನಾನು ತಪ್ಪಾಗಿ ಮಾತಾಡಿದ್ದೀನಿ ಅಂತ ನೀವು ಇಲ್ಲಂದ್ರೆ ಪ್ರತಿಭಟನೆಯನ್ನ ಮಾಡಿ ಎರಡು ಬೆಡ್ರೂಮ್ ಕೊಡ್ತೀನಿ ಅನ್ನೋ ಮುಖಾಂತರ ಯಾವ ದೇವಸ್ಥಾನಕ್ಕೆ, ಯಾವ ಮಸೀದಿಗೆ ಐದು ಗಂಟು ಐದು ಕೋಟಿ ಆರು ಕೋಟಿ ಅಂತ ಸುಳ್ಳು ಹೇಳಿ ಇವತ್ತು ನೀವು ಗೆದ್ದಿದ್ದೀರಿ. ನಾಳೆ ಚುನಾವಣೆ ಆದ್ರೆ ನಾವು ಮೊನ್ನೆ ಮಾಡಿ ತೋರಿಸಿದ್ದೀವಿ, ಹದಿನಾರು ಸಾವಿರ ಲೀಡು ಕಾಂಗ್ರೆಸ್ ಪಕ್ಷ ಗಂಗಾವತಿಯಲ್ಲಿ ಬರುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ Janardhan reddy ಅವರೇ, ಹಿಂದೆ ಇದೇ ರೀತಿ ಮಾತಾಡ್ಲಿಕ್ಕೆ ಒಂದ್ಸತಿ ಹೇಳಿದ್ದೀವಿ ನಿಮಗೆ. ನನ್ನ ಬಗ್ಗೆ ನಾವು ಹಗುರವಾಗಿ ಮಾತಾಡೋದು, ಲೇ ಅನ್ನೋ ಪದವನ್ನ ಉಪಯೋಗ ಮಾಡ್ಕೊಳ್ಳೋದು, ರಾಘವೇಂದ್ರ ಹಿಟ್ನಾಳ್ ಅವ್ರಿಗೆ ಅನ್ನೋದು, ಮನಸ್ಸು ಮಾಡಿದ್ರೆ ರಾಘವೇಂದ್ರ ಹಿಟ್ನಾಳ್ ಮನೆಗೆ ಕಳಿಸ್ತೀನಿ ಅನ್ನೋದು, ಏನೋ ನಮ್ಮ ಅಮರೇಗೌಡ ಸಾಹೇಬ್ರಿಗೆ ಅನ್ನೋದು. ಹಿಂದೆ ನೀವು ಕಾಂಗ್ರೆಸ್ಗೆ ಏನ್ ಮೋಸ ಮಾಡಿದ್ರಿ? ಯಾರಪ್ಪ ಮೋಸ ಮಾಡಿದೀವಿ? ನಮ್ಮ ಹತ್ರ ಬಂದು ನಮ್ಮಿಂದ ಅಡ್ಡಾಡಿದ್ರಿ, ಗ್ರಾಂಟ್ ತಗೊಂಡಿ, ಓಟ್ ಹಾಕಿದಿ, ಅದಕ್ಕೆ ಏನ್ ತಗೋಬೇಕು ತಗೊಂಡಿ. ಆ ಈಗ ಬಿಜೆಪಿ ಕರ್ಕೊಂಡ್ಬಂದ್ರೆ ರಾವಣ ತರ ಆಟ ಆಡಕತ್ತೀವಿ. Janardhan reddy ಅವರೇ, ನಿಮಗೆ ನಾವು ಅಷ್ಟು ಸರಳವಾಗಿ ಬಿಡೋದಿಲ್ಲ. ಬಳ್ಳಾರಿ ಒಳಗೆ ನನಗೆ ಇನ್ನೇಗ ಸಂಗಣ್ಣ ಸಾಹೇಬ್ ಹೇಳಿದ್ರು, ಈಗಾಗಲೇ ಆ ಜಿಲ್ಲೆಯನ್ನು ಹಾಳು ಮಾಡಿದ್ದೀರಿ, ಪರಿಸರವನ್ನು ಹಾಳು ಮಾಡೋದ್ರ ಮುಖಾಂತರ ಆ ಜಿಲ್ಲೆ ಹಾಳು ಮಾಡಿ ಈ ಜಿಲ್ಲೆಗೆ ಬಂದಿದ್ರಿ. ಆದ್ರೆ ಬಳ್ಳಾರಿ ಜನರಿಚಾರ ಈ ಜಿಲ್ಲೆ ಜನರಲ್ಲಿ ಈಗಾಗಲೇ ಬಳ್ಳಾರಿ ಒಳಗೂ ನಿಮಗೆ ತಕ್ಕ ಪಾಠ ಕಲ್ಸಕತ್ತಾರೆ ಬಿಜೆಪಿ ಅವರಿಗೆ. ಎಂ ಪಿ ಚುನಾವಣೆ ಕಲ್ಸಿದ್ರು, ಎಂ ಎಲ್ ಎ ಚುನಾವಣೆಗೂ ಕಲ್ಸಿದ್ರು. ಈಗ ನಿಮಗೆ ಈ ಜಿಲ್ಲೆಯೊಳಗೂ ಪಾಠ ಕಲಿಸುವಂತ ಕೆಲಸವನ್ನ ಈ ಜಿಲ್ಲೆ ಜನರು ನಾವು ಮಾಡ್ತೀವಿ. ಆದಷ್ಟು ಬೇಗನೆ Siddaramaiah ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಎತ್ತರದಿಂದ ಮಾತಾಡ್ಬೇಕು. ಸಿ ಟಿ ರವಿ ಅವರು ಹಂಗೆ ಮಾತಾಡ್ದು. ನಿಮಗ್ ಒಂದ್ಸತಿ ಮಾತಾಡ್ಬಿಡ್ತೀವಿ, ಒಮ್ಮೆ ಬಂದ ಬಿಡ್ರಿ, ವೇದಿಕೆ ಸದ್ದು ಮಾಡೇ ಬಿಡ್ರಿ. ನಾವ್ ಒಂದ್ ಕಡೆ ನಿಂದಿರ್ತೀವಿ, ನೀವ್ ಒಂದ್ ಕಡೆ ನಿಂದಿರ್ತೀವಿ, ನಿಮಗಿಂತ ಚೆನ್ನಾಗ್ ಮಾತಾಡ್ತೀವಿ ನಾವು. ಆದ್ರೆ ಅಂತ ಸಂಸ್ಕಾರ ಸಂಸ್ಕೃತಿಯನ್ನ ನಮ್ಮ ನಾಯಕರು ಯಾರು ನಮಗ್ ಕೊಡ್ಸಿಲ್ಲ.
ನಮಗೆ ಹಿರಿಯರಿಗೆ ಗೌರವದಿಂದ ಮಾತಾಡೋದು ಹೇಳಿದ್ದಾರೆ. ಟೀಕೆಯನ್ನು ಮಾಡಿ, ಆದ್ರೆ ಗೌರವದಿಂದ ಟೀಕೆ ಮಾಡಿ ಅನ್ನೋ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಅದು ಮನಸ್ಸು ಮಾಡಿದ್ರೆ ನಿಮಗೆ ಎಲ್ಲಿ ಬೇಕಾದ್ರೂ ನಾವು ನಿಂತು ಮಾತಾಡಕ್ಕೆ ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದಾರೆ, ಪಕ್ಷದ ಶಕ್ತಿ ಕೊಟ್ಟಿಲ್ಲ, ನಮ್ಮ ನಾಯಕರು ನಮಗೆ ಶಕ್ತಿ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಬಂಧುಗಳೇ, ಇದು ಒಂದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.